ನೋಡಿ, ಇದು ಮೊದಲನೇ ಚಿತ್ರ ಏನಿದೆಯಲ್ಲ, ಸಾರಜನಕ ಕೊರತೆ ಆದ್ರೆ ಹಂಗ್ ಕಾಣಿಸುತ್ತೆ. ಅದು ನೋಡಿ ಪೊಟ್ಯಾಶ್ ಕಡಿಮೆ ಆದ್ರೆ, ಇದು ನೋಡಿ ಮೆಗ್ನೀಷಿಯಂ ಕಡಿಮೆ ಆದ್ರೆ. ಅಕಸ್ಮಾತ್ ನಿಮ್ಮ ಮಣ್ಣು ಕ್ಷಾರ ಇದೆ, ನಾನು ಯೂರಿಯಾ ಹಾಕಿ ಅಂತ ಖಂಡಿತ ಯಾರಿಗೂ ಹೇಳಲ್ಲ ಸ್ವಾಮಿ. ರಂಜಕ ಜಾಸ್ತಿ ಇದ್ರೆ ಕಬ್ಬಣ ಸಿಗಲ್ಲ, ಜಿಂಕ್ ಸಿಗಲ್ಲ, ಗಿಡಕ್ಕೆ ಇದ್ರೂನು ಸಿಗಲ್ಲ. ಅದರಲ್ಲಿ ಬರೀ ರಂಜಕ ಇರಲ್ಲ, ಗಂಧಕ ಇರುತ್ತೆ, ಸಲ್ಫರ್ ಇರುತ್ತೆ, ಕ್ಯಾಲ್ಸಿಯಂ. ಕಬ್ಬಣ ಕೊರತೆ ಆಗಂಗಾಗಿಲ್ಲ, ಫಾಸ್ಫರಸ್ ಜಾಸ್ತಿ ಆಗಂಗಾಗಿದೆ. 10 kg magnesium ಕೊಡ್ಬೇಕು ನಾವು ಅರ್ಶನಕ್ಕೆ ಅಂದ್ರೆ 100 kg magnesium sulphate ಹಾಕ್ಬೇಕು. ಎಷ್ಟು ಜನ ಹಾಕಿದಿರಿ? ಪ್ರತಿಜ್ಞೆ ಮಾಡ್ಬೇಕು ಈಗ ನಾವೆಲ್ಲರೂ. ಬದಲಾವಣೆ ನಿಮ್ಮಿಂದಾನೇ ಶುರುವಾಗ್ಲಿ. EC ಅಂತ ಒಂದು ಪ್ಯಾರಾಮೀಟರ್ ಇರುತ್ತೆ ನಿಮ್ಮ ನೀರಿರ್ಲಿ ಮಣ್ಣಿರ್ಲಿ. EC ಅಂದ್ರೆ ಏನು ಅಂದ್ರೆ ವಿದ್ಯುತ್ ವಾಹಕತ್ವ ಅಂತ ಕರಿತೀವಿ. ಅದೇನ್ ಇಂಡಿಕೇಟ್ ಮಾಡುತ್ತೆ ಅಂದ್ರೆ ಲವಣಾಂಶ, ಉಪ್ಪಿನ ಅಂಶ ಎಷ್ಟಿದೆ ನಿಮ್ಮ ಮಣ್ಣಲ್ಲಿ ಅಂತ. ಉಪ್ಪಿನ ಅಂಶ ಜಾಸ್ತಿ ಇದ್ದಷ್ಟು ಕೂಡ ನಿಮ್ಮ ಗಿಡ ಪೋಷಕಾಂಶಗಳನ್ನ ತಗೊಳಕಂತ ಶಕ್ತಿ ಕಡಿಮೆ ಆಗುತ್ತೆ. ಉಪ್ಪೆಲ್ಲ ಏನಾಗುತ್ತೆ, ಎಲ್ಲ ಬಂದು ಬಂದು ಬೇರಿನ ಹತ್ರ ನಿಂತ್ಕೊಂಡ್ಬಿಡುತ್ತೆ. ಅದಕ್ಕೆ ಕರ್ಲಾಗುತ್ತಲ್ಲ ಮಣ್ಣು ನಿಮ್ದು. ಸೊ ಕರ್ಲು ಮಣ್ಣಲ್ಲಿ ನೀವು ಏನೇ ಕೊಟ್ಟರು ಸರಿಯಾಗಲ್ಲ. Only correction is you have to use gypsum. Gypsum ಹಾಕ್ಬೇಕು, ಇಲ್ಲ ಸಲ್ಫರ್ ಹಾಕ್ಬೇಕು. ಕ್ಯಾಲ್ಸಿಯಂ ಕಾರ್ಬೋನೇಟ್ ತುಂಬಾ ಜಾಸ್ತಿ ಇದ್ರೆ ಸಲ್ಫರ್ ಹಾಕ್ತಿವಿ, ಇಲ್ಲ ಅಂದ್ರೆ ಜಿಪ್ಸಮ್ ಯೂಸ್ ಮಾಡ್ಬೋದು. ನಿಮ್ಮೆಲ್ಲರೂ ಮಣ್ಣು ಒಂದೇ ತರ ಇಲ್ಲ, ಹಂಗಾಗಿ ಎಲ್ರಿಗೂ ಒಂದೇ ಸ್ಕೆಡ್ಯೂಲ್ ಕೊಡಕ್ ಬರಲ್ಲ ನಾನು. ಒಬ್ಬೊಬ್ರು ಒಂದೊಂದ್ ತರ ಊಟ, ಅವ್ರವ್ರ ದೇಹ ಪ್ರಕೃತಿ ಆಧಾರದ ಮೇಲೆ. ಸೊ ಹಂಗೆ ಮಣ್ಣು ಕೂಡ ಹಂಗೆ ಇರುತ್ತೆ. ಮತ್ತು ಒಂದೇ ತಳಿ ಬೆಳೆಯಲ್ಲ. ಕೆಲವರು ಈರೋಡ್ ಲೋಕಲ್ ಇನ್ನೂ ಬೆಳೀತಾ ಇರ್ಬೋದು, ಕೆಲವರು ಪ್ರತಿಭಾ ಬೆಳಿಬೋದು, ಪ್ರಗತಿ ಬೆಳಿಬೋದು, ಸೇಲಂ ಬೆಳಿಬೋದು. ಎಲ್ಲಾ ತಳಿನಲ್ಲೂ ಒಂದೇ ರೀತಿ ಇಳುವರಿ ಬರಲ್ಲ. ಆಮೇಲೆ ಇನ್ನೊಂದು, ಈಗ ನಾನು 25 ಕ್ವಿಂಟಲ್ ತೆಗಿಯೋಕ್ಕೂ ಅಷ್ಟೇ ಪೋಷಕಾಂಶ ಕೊಡೋದು, 40 ಕ್ವಿಂಟಲ್ ತೆಗಿಯೋಕ್ಕೂ ಅಷ್ಟೇ ಪೋಷಕಾಂಶ ಕೊಡೋದು ಯಾವ ನ್ಯಾಯ? ಟಾರ್ಗೆಟೆಡ್ ಈಲ್ಡ್ ಅಂತೀವಿ ನಾವು. ಎಲ್ಲಿ ಒಂದು ಅರಿಶಿನಕ್ಕೆ 60 ಕ್ವಿಂಟಲ್ ಯಾರೋ ತೆಗ್ದಿದ್ದಾರೆ ಅಂದ್ರೆ ಸಾಧ್ಯತೆ ಇದೆ ಅಂತ ತಾನೆ, ಯಾರು ಬೇಕಾದ್ರೂ ತೆಗಿಬಹುದು ಅಂತ ಅದ್ರ ಅರ್ಥ. ಅಷ್ಟು ತೆಗಿಯಕ್ ನಾವ್ ಏನೇನ್ ಕೊಡ್ಬೇಕು, ಎಷ್ಟು ತಗೊಳತ್ತೆ ಗಿಡ ಲೆಕ್ಕಾಚಾರ, ಅದ್ರ ಆಧಾರದ ಮೇಲೆ ನಾವು ಇಳುವರಿಗೆ ತಕ್ಕಂಗುನು ನಾವು ನ್ಯೂಟ್ರಿಯೆಂಟ್ಸ್ ಹೇಳ್ಬೇಕಾಗುತ್ತೆ. ಆಮೇಲೆ ಕೆಲವರು ಅಡಕೆನಲ್ಲಿ ಅರಿಶಿನ ಹಾಕಿರ್ತಾರೆ, ಕೆಲವರು ತೆಂಗಿನ ತೋಟದಲ್ಲಿ ಅರಿಶಿನ ಹಾಕಿರ್ತಾರೆ. ತೆಂಗಿಗೆ ಕೊಡಲ್ಲ ಅಥವಾ ಅರಿಶಿನ ಕೊಡಲ್ಲ ಅನ್ನಂಗಿಲ್ಲ, ಎರಡಕ್ಕೂ ಎಷ್ಟು ಬೇಕು ಅಷ್ಟು ಕೊಡ್ಲೇಬೇಕು ನೀವು. ಇಲ್ಲ ಯಾವ್ದಾರ ಒಂದು ವೀಕ್ ಆಗುತ್ತೆ ನಿಮಗೆ, ಅರಿಶಿನನೇ ವೀಕ್ ಆಗುತ್ತಲ್ಲ ನೀವು ಕೊಡದೇ ಇದ್ರೆ. ತೆಂಗಿನ ತೋಟ ಚೆನ್ನಾಗ್ತವೆ. ನೀವು ತೋಟದಲ್ಲಿ ಬೆಳೆದಿರೋದು ನೋಡಿ ತೋಟಗಳನ್ನ, ಬಾಳೆ ಬೆಳೀಲಿ, ಶುಂಠಿ ಬೆಳೀಲಿ, ಅರಿಶಿನ ಬೆಳೀಲಿ, ತೆಂಗು ಚೆನ್ನಾಗ್ ಬಿಟ್ಟಿರುತ್ತೆ. ಯಾಕಂದ್ರೆ ಅದು ತಗೊಳತ್ತಿಲ್ಲ ಅಂತ ತೆಂಗಿಗೆ ಅಷ್ಟು ವ್ಯವಸಾಯ ಮಾಡಲ್ಲ ಯಾರು, ಗೊಬ್ಬರಗಳ್ನು ಕೊಡೋದಿಲ್ಲ. ಅರಿಶಿನದ ಜೊತೆ ಈರುಳ್ಳಿ ಹಾಕಿದ್ದೀರಾ, ಸೋಯಾಬೀನ್ ಹಾಕಿದ್ದೀರಾ, ಮೆಕ್ಕೆಜೋಳ ಹಾಕಿದ್ದೀರಾ, ಕರ್ಬೇವಿನ ಸೊಪ್ಪು ಹಾಕಲ್ಲ, ಕೊತ್ತಂಬರಿ ಸೊಪ್ಪು ಹಾಕಿದ್ದೀರಾ, ಅದ್ರ ಮೇಲೂ ಡಿಪೆಂಡ್ ಆಗುತ್ತೆ. ಸೊ ನೀವು ಸಾಧಾರಣ ಅರಿಶಿನ ಮತ್ತೆ ಈರುಳ್ಳಿ ಕಾಮನ್ ಕಾಂಬಿನೇಷನ್. ಈರುಳ್ಳಿನೂ ತಗೊಳತ್ತಲ್ಲ. ಈಗ ನಾವು ಬರೀ ಅರಿಶಿನ ಹಾಕಿರೋ ಅಷ್ಟೇ ಕೊಡೋದು, ಈರುಳ್ಳಿ ಅರಿಶಿನ ಹಾಕಿರೋ ಅಷ್ಟೇ ಕೊಡೋದು ಅಂದ್ರೆ ಕೆಲಸ ನಡೆಯಲ್ಲ. ಸೊ ಅದೊಂದು ಮನ್ಸಲ್ಲಿ ಇರ್ಬೇಕು. ಆಮೇಲೆ ಮಣ್ಣು ಹುಳಿನೋ ಉಪ್ಪು ಕ್ಷಾರನೋ ಅದ್ರ ಮೇಲೆ ಕೊಡ್ಬೇಕು. ಸೊ ಇವೆಲ್ಲ ನೋಡೋಣ. ರಸಾವರಿಲಿ ಕೊಡ್ತೀರಾ? ಇಲ್ಲೊಂಚೂರು ನಿಮ್ ಗಮನ, ಕೆಳಗಡೆ ನೋಡಿ, ಇದು 4 ಪ್ಲೇಸ್ ಅಲ್ಲಿ ಎಕ್ಸ್ಪೆರಿಮೆಂಟ್ ಮಾಡಿರೋದು. ಕಾಸರಗೋಡಲ್ಲಿ ಮಾಡಿದ್ದಾರೆ, ತಮಿಳುನಾಡು ಭವಾನಿ ಸಾಗರಲ್ಲಿ ಮಾಡಿದ್ದಾರೆ, ಕೊಯಮತ್ತೂರಲ್ಲಿ ಮಾಡಿದ್ದಾರೆ. ಅಂದ್ರೆ ನಿಮಗೆ ಹಾರ್ವೆಸ್ಟಿಂಗ್ ಮಾಡೋ ಟೈಮಲ್ಲಿ 1 ಎಕರೆ ಅರಿಶಿನದಲ್ಲಿ ನಮಗೆ 40 ಕ್ವಿಂಟಾಲ್ ಇಳುವರಿ ಬಂದಿರೋದು ತಗೊಂಡಿದ್ದಾರೆ ಅವರು. ಯಾವ ಒಂದು ಅರಿಶಿನದಲ್ಲಿ 40 ಕ್ವಿಂಟಾಲ್ ಎಕರೆಗೆ ಇಳುವರಿ ಬಂದಿತ್ತೋ ಅದನ್ನ ನಾವು ಅನಲೈಸ್ ಮಾಡಿದಾಗ ಇಲ್ಲಿ 50 ಕೆಜಿ ಸಾರಜನಕ, 12 ಕೆಜಿ ರಂಜಕ, 95 ಕೆಜಿ ಪೊಟ್ಯಾಶ್ ತಗೊಂಡಿದೆ 40 ಕೆಜಿ ಇಳುವರಿ ಕೊಡಕ್ಕೆ. ಕ್ಯಾಲ್ಸಿಯಂ 30 ಕೆಜಿ ತಗೊಂಡಿದೆ, ಮೆಗ್ನೀಷಿಯಂ 34 ಕೆಜಿ ತಗೊಂಡಿದೆ. 10 ಕೆಜಿ ಮೆಗ್ನೀಷಿಯಂ ಕೊಡ್ಬೇಕು ನಾವು ಅರಿಶಿನಕ್ಕೆ ಅಂದ್ರೆ 100 ಕೆಜಿ ಮೆಗ್ನೀಷಿಯಂ ಸಲ್ಫೇಟ್ ಹಾಕ್ಬೇಕು. ಎಷ್ಟು ಜನ ಹಾಕಿದಿರಿ? 50 ಕೆಜಿ ಕೊಟ್ಟಿ, ಪರವಾಗಿಲ್ಲ, ಅಟ್ಲೀಸ್ಟ್ ನೀವು ಕೊಟ್ಟಿದ್ದೀರಲ್ಲ ಅಷ್ಟಾರು ಪರ್ ಎಕರ್ಗೆ. ಎಗೈನ್ ಇದು ಬೇಸ್ಡ್ ಆನ್ ನಿಮ್ಮ ಅನಾಲಿಸಿಸ್. ಇದನ್ನ ಯಥಾವತ್ತಾಗಿ ನೀವು ಫಾಲೋ ಮಾಡಬಾರ್ದು. ಯಾಕೆ ನಿಮ್ಮ ಮಣ್ಣಿನ ಗುಣದ, ನಿಮ್ಮ ಮಣ್ಣಲ್ಲೇ ಜಾಸ್ತಿ ಮೆಗ್ನೀಷಿಯಂ ಇದ್ರೆ, ಬಹಳಷ್ಟು ಮಣ್ಣುಗಳಲ್ಲಿ ಸಿಕ್ಕಾಪಟ್ಟೆ ರಂಜಕದ ಅಂಶ ಇದೆ. 200-250 ಕೆಜಿ ರಂಜಕ ಬರ್ತಾ ಇದೆ. ರಂಜಕ ಜಾಸ್ತಿ ಇದ್ರೆ ಕಬ್ಬಣ ಸಿಗಲ್ಲ, ಜಿಂಕ್ ಸಿಗಲ್ಲ ಗಿಡಕ್ಕೆ, ಇದ್ರೂನು ಸಿಗಲ್ಲ, ಒಂದಕ್ಕೊಂದು ಅಂಟ್ಕಂತವು, ಇದನ್ನು ಸಿಗೋದ್ನು ಸಿಗದಂಗ್ ಮಾಡುತ್ತೆ. ಇದು ಬಹಳ ಇಂಪಾರ್ಟೆಂಟ್ ಇದು. ಸೊ ನೋಡಿ, 10 ಕ್ವಿಂಟಲ್ ಬಂದಿದ್ರೆ ಇಷ್ಟೇ ತಗೊಂತಾರೆ. ಅದ್ ಮೇಲ್ಗಡೆ ನೋಡಿ ಒಂಚೂರು, 10 ಕ್ವಿಂಟಲ್ಗೆ ಎಷ್ಟು ತಗೊಂಡಿದೆ, 30 ಕ್ವಿಂಟಲ್ಗೆ ಎಷ್ಟು ತಗೊಂಡಿದೆ, 40 ಕ್ವಿಂಟಲ್ಗೆ ಎಷ್ಟು ತಗೊಂಡಿದೆ ಅದು. ಇದು ವೈಜ್ಞಾನಿಕವಾಗಿ ಎಕ್ಸ್ಪೆರಿಮೆಂಟ್ ಮಾಡಿ ಅನಲೈಸ್ ಮಾಡಿರೋ ಡೇಟಾ ಇದು. ನಮ್ಮ ಎಷ್ಟು ಇಳುವರಿ ತೆಗಿತೀವಿ, ಅದಕ್ಕೆ ಎಷ್ಟು ಕೊಡ್ಬೇಕು ನಾವು, ನಮ್ಮ ಮಣ್ಣಲ್ಲಿ ಎಷ್ಟಿದೆ, ಎಲ್ಲ ಸಿಂಪಲ್ ಮ್ಯಾಥಮೆಟಿಕ್ಸ್, ಗಣಿತದ ಪ್ರಕಾರನೇ ಆಗುತ್ತೆ. ಸ್ವಲ್ಪ 10-20% ಆಚೀಚೆ ಆಗುತ್ತೆ, ಇಲ್ಲ ಅಂತ ಹೇಳಲ್ಲ. ಸೊ ಕ್ಯಾಲ್ಸಿಯಮ್ ಕೊಡ್ಬೇಕು. ಆಮೇಲೆ ನೋಡಿ, ನೀವೆಲ್ಲ DAP ಕೊಡ್ತೀರಿ, ರಂಜಕ ಕೊಡ್ರಿ ಅಂದ್ರೆ, ಇಲ್ಲ ಬೂದಿ ಕೊಡ್ತೀರಿ. ನಾನ್ ಬೂದಿನೇ ಕೊಡಿ, DAP ಬೇಡ ಅಂತೀನಿ. ಯಾಕೆ ಹೇಳಿ ನೋಡುವ? ನನಗೆ ಗೊತ್ತು ನೀವು ಯಾರು ಕ್ಯಾಲ್ಸಿಯಂ ಮೆಗ್ನೀಷಿಯಂ ಜಾಸ್ತಿ ಕೊಡಲ್ಲ ಅಂತ, ಅಥವಾ ಸಲ್ಫರ್ ಕೊಡಲ್ಲ ಅಂತ ಗೊತ್ತು. ಬೂದಿ ಅಂದ್ರೆ ಒಲೆ ಬೂದಿ ಅಲ್ಲ, SSP ಗೊಬ್ಬರಕ್ಕೆ ಮೈಸೂರು ಕಡೆ ಬೂದಿ ಅಂತಾರೆ, ಸಿಂಗಲ್ ಸೂಪರ್ ಫಾಸ್ಫೇಟ್. ಅದರಲ್ಲಿ ಬರೀ ರಂಜಕ ಇರಲ್ಲ, ಗಂಧಕ ಇರುತ್ತೆ, ಸಲ್ಫರ್ ಇರುತ್ತೆ, ಕ್ಯಾಲ್ಸಿಯಂ ಇರುತ್ತೆ. ಇಲ್ಲಾಂದ್ರೆ ನೀವು ಅವ್ನು ಕೊಡೋದೇ ಇಲ್ಲ. ನೀವು DAP ಕೊಟ್ರೆ ಬರೀ NP ಎರಡೇ. ಆಮೇಲೆ ನೋಡಿ DAP ಎಷ್ಟು ಬೇಕು, 40 ಕ್ವಿಂಟಲ್ ಈಲ್ಡ್ ಬಂದಿದ್ರು ಕೂಡ ಮ್ಯಾಕ್ಸಿಮಮ್ 3 ಪ್ಲೇಸ್ ತಗೊಂಡ್ರೆ 16 ಕೆಜಿ ತಗೊಂಡಿದೆ ನಮ್ಗೆ. 16 ಕೆಜಿ ಫಾಸ್ಫರಸ್. ನಾನು ನೆಕ್ಸ್ಟ್ ಗೊಬ್ಬರದ ಲೆಕ್ಕಾಚಾರ ಒಂಚೂರು ಹೇಳ್ಬಿಡ್ತೀನಿ ನಿಮ್ಗೆ. ನೋಡಿ, ಇದು ಸುಮ್ಮನೆ ಇಂಗ್ಲಿಷ್ ಅಲ್ಲಿ ಇದೆ. ಏನು ಅಂದ್ರೆ ಯಾವ್ದನ್ನ ತಗೊಳುತ್ತೆ ಜಾಸ್ತಿ ಅರಿಶಿನ ಅಂದ್ರೆ ಸಾರಜನಕ, ಪೊಟ್ಯಾಶ್, ಹೈಯೆಸ್ಟ್ ಪೊಟ್ಯಾಶ್ ತಗೊಳುತ್ತೆ. ಎಲ್ಲ 16 ಎಲಿಮೆಂಟ್ಸ್ ಅನ್ನ ಇಟ್ಕೊಂಡ್ರೆ ಚಾರ್ಟು, ಯಾವ್ದು ಜಾಸ್ತಿ ಬೇಕು ಅರಿಶಿನಕ್ಕೆ ಬೇಕು, ಪೊಟ್ಯಾಶ್ ನಂಬರ್ 1 ಹೈಯೆಸ್ಟ್. ಆಮೇಲೆ ನೆಕ್ಸ್ಟ್ ಹೈಯೆಸ್ಟ್ ಸಾರಜನಕ, ಅಂದ್ರೆ ನೀವು ಯೂರಿಯಾ ಇವೆಲ್ಲ ಹಾಕ್ತಿರಲ್ಲ ಅವು. ಆಮೇಲೆ ನೆಕ್ಸ್ಟ್ ಮೆಗ್ನೀಷಿಯಂ ಬೇಕು, ಕ್ಯಾಲ್ಸಿಯಂ ಬೇಕು, ಫಾಸ್ಫರಸ್ ಸ್ವಲ್ಪ ಕಡಿಮೆ ಬೇಕಾಗುತ್ತೆ. ಇದು ಕೊರತೆಗಳು ನೋಡಿ. ನಾವು ಎಡವುತ್ತಾ ಇರೋದು ಬಹಳಷ್ಟು ಜನ ಏನ್ ಪ್ರಾಬ್ಲಮ್ ಅಂತ ಐಡೆಂಟಿಫೈ ಮಾಡೋದ್ರಲ್ಲಿ, ಗುರುತು ಮಾಡೋದ್ರಲ್ಲೇ ಎಡುತ್ತಾ ಇರೋದು ನಾವು. ನೋಡಿ, ಇದು ಮೊದಲನೇ ಚಿತ್ರ ಏನಿದೆಯಲ್ಲ, ಸಾರಜನಕ ಕೊರತೆ ಆದ್ರೆ ಹಂಗ್ ಕಾಣಿಸುತ್ತೆ. ತುದಿ ಎಲೆಗಳು ಹಂಗಾಗಲ್ಲ, ಫಸ್ಟ್ ಕೆಳಗಡೆ ಆಗ್ತವೆ.
ಕೆಳಗಡೆಯಿಂದ ಹಳದಿ ಆಗ್ತಾ ಬರುತ್ತೆ, ಬೆಳಗಾಗ್ತಾ ಬರುತ್ತೆ. ಅದು ನೋಡಿ, ಪೊಟ್ಯಾಶ್ ಕಡಿಮೆ ಆದ್ರೆ ಒಂದ್ ಹಂಗಾಗುತ್ತೆ, ಒಣಗ್ತಾವಿಲ್ಲಿ ಸೈಡ್ ಅಂಚುಗಳು ಬರ್ತಾವಲ್ಲ ಇವು, ಈ ಅಂಚುಗಳೆಲ್ಲ ಒಣಗ್ಬಿಡುತ್ತೆ. ಇದಕ್ಕೂ ಎಲೆ ಚುಕ್ಕೆ ರೋಗಕ್ಕೂ ಕನ್ಫ್ಯೂಸ್ ಮಾಡ್ಕೊಂತಾರೆ ರೈತರು. ಇದು ನೋಡಿ, ಮೆಗ್ನೀಷಿಯಂ ಕಡಿಮೆ ಆದ್ರೆ, ಕಬ್ಬಣ ಕಡಿಮೆ ಆದ್ರೆ ಬೆಳಗಾಗ. ಇದು ನಿಮ್ಮ ನಾನ್ ನೋಡಿರಂಗೆ ಗುಂಡ್ಲುಪೇಟೆಯಲ್ಲಿ ಕೆಲವ್ರಿಗೆ ಆಗಿದೆ ಅದು ಎಲೆ ಬೆಳಗಾಗಿರೋ, ಸುಳಿ ಎಲೆಗಳು ಬೆಳಗಾಗಿರೋದು. ಅದೇನಕ್ಕೆ ಅಂದ್ರೆ ಕಬ್ಬಣದ ಕೊರತೆ. ಕಬ್ಬಣ ಕೊರತೆ ಆಗಂಗಾಗಿಲ್ಲ, ಫಾಸ್ಫರಸ್ ಜಾಸ್ತಿ ಆಗಂಗಾಗಿದೆ. ಸಿಕ್ಕಾಪಟ್ಟೆ DAP ಎಷ್ಟಾಗ್ತೀರ ಹೇಳಿ ಅರ್ಶಿನಕ್ಕೆ ಅಟ್ಲೀಸ್ಟ್ ನೀವು? 2 ಬ್ಯಾಗ? 2 ಬ್ಯಾಗ್ ಅಂದ್ರೆ 100 kg ಆಯ್ತು. 100 kg DAP ಹಾಕಿದ್ರೆ 46 kg phosphorus ಕೊಟ್ಟಂಗೆ ನೀವು. 40 ಕ್ವಿಂಟಲ್ ಇಳುವರಿ ಬಂದಿರೋ ಬೆಳೆನ ನಾವು ಅನಲೈಸ್ ಮಾಡಿದಾಗ 16 kg ತಗೊಂಡಿರೋದು ಅದು. ನೀವು ಕೊಟ್ಟಿರೋದು 46, 30 kg extra ಹಾಕಿದಿರಿ. ಆ ಎಕ್ಸ್ಟ್ರಾ ಇರೋದು ಏನ್ ಮಾಡುತ್ತೆ, ಈ ಕಬ್ಬಣನ ಜಿಂಕ್ನ ಸಿಗದಂಗ್ ಮಾಡುತ್ತೆ. ಅದು ಪ್ರಾಬ್ಲಮ್ ಆಗಿರೋದು, ಭೂಮಿಲಿ ಇಲ್ಲ ಅಂತಲ್ಲ. ಸೊ ಅದಕ್ಕೆ ನಾನು ಮಣ್ಣು ಪರೀಕ್ಷೆ ಮಾಡಿಸ್ಬೇಕು ಅಂತ ಕಾರಣ ಹೇಳಿದ್ದು. ಅಕಸ್ಮಾತ್ ನಿಮ್ದು pH ಜಾಸ್ತಿ ಇದ್ರೆ, ರಸಸಾರ 8 ಇತ್ತು ಅನ್ಕೊಳ್ಳಿ, ಫಸ್ಟ್ pH correction ಮಾಡ್ಬೇಕಾಯ್ತು, ನೀವು ಮಾಡಿಲ್ಲ. ಅದಕ್ಕೆ ಏನ್ ಮಾಡ್ಬೇಕು, ಈಗ ಸಡನ್ ಆಗಿ ಒಂದು ಗಂಧಕ ಬಿಡ್ಬೋದು ಡ್ರಿಪ್ ಅಲ್ಲಿ, ವಾಟರ್ ಸಾಲ್ಯುಬಲ್ ಸಲ್ಫರ್ ಸಿಗುತ್ತೆ. ಗಂಧಕನ ಸ್ವಲ್ಪ ಲಿಬರಲ್ ಆಗೇ ಬಿಡಿ, ಒಂದು 20-30 kg ವರೆಗೂ ಬಿಟ್ಟರೆ ತೊಂದರೆ ಇಲ್ಲ ಎಕರೆಗೆ. ಒಂದನೇ ಆಪ್ಷನ್. ಎರಡನೇದು ಒಂದು ಎಡ್ಡಾ ಫೆರಸ್ ಅಂತ ಬರುತ್ತೆ, EDDHA. ನಾನು ಶುಂಠಿಗೆ ಹೇಳಿದ್ದೀನಿ ಒಂದು ವಿಡಿಯೋದಲ್ಲಿ, ಅದನ್ನೇ ಫಾಲೋ ಮಾಡ್ಬೋದು. ಎಡ್ಡಾ ಫೆರಸ್ ಅಂತ ಬರುತ್ತೆ. ಯಾವುದೇ ಕಾರಣಕ್ಕೂ ಎಡ್ಡಾ ಫೆರಸ್ನ ಮೇಲೆ ಏನಾರು ಸಿಂಪರಣೆ ಮಾಡಿದ್ರೆ ಬೆಳೆನೆ ಸುಟ್ಟೋಗುತ್ತೆ. ಓನ್ಲಿ ಡ್ರಿಪ್ಪಲ್ಲಿ ಬಿಡ್ಬೋದು, ಇಲ್ಲ ಡ್ರೆಂಚ್ ಮಾಡ್ಬೋದು ಎಲೆ ಮೇಲೆ ಬೀಳ್ದಂಗೆ. ಎಷ್ಟು ಬಿಡಬೇಕು ಒಂದು ಎಕರೆಗೆ? pH 8 ಇದ್ರೆ ಒಂದು 3 kg ವರೆಗೂ ಬಿಡ್ಬೋದು ಎಡ್ಡಾ ಫೆರಸ್ನ. ಒಂದು 10 ದಿನ ಇಂಟರ್ವಲ್ ಅಲ್ಲಿ 2 ಸರಿ ಬಿಟ್ರೆ ಆಟೋಮೆಟಿಕಲಿ ಹಸ್ರಾಗ್ಬಿಡುತ್ತೆ ನಿಮ್ ಗಿಡ. ಸೊ ಇನ್ನು ಒಂದ್ ನಿಮಿಷ ಸರ್, ಅದನ್ನ ತಗೋಬೇಡಿ ನೀವು, ಅದು ಏನಕ್ಕೆ ಬೇರೆದಕ್ಕೆ ಮಾಡಿದೀನಿ ಅದನ್ನ. Ferrous sulphate, normal ferrous sulphate. ಈಗೆಲ್ಲ EDTA ಬಂದು ರೈತರ ಕಾಸ್ಟ್ ಆಫ್ ಪ್ರೊಡಕ್ಷನ್ ಜಾಸ್ತಿ ಆಗಿ ಹೋಗಿದೆ. ನೀವು EDTA ಯಾವ್ದಾರು ನೋಡಿ 1000 ರೂಪಾಯಿ ಮೇಲೆ ಇರುತ್ತೆ ಕೆಜಿ. ಯಾವ್ದಾರು EDTA ತಗೊಳ್ಳಿ 1000 ರೂಪಾಯಿ ಮೇಲೆ ಇರುತ್ತೆ. ಫೆರಸ್ ಸಲ್ಫೇಟ್ ಎಷ್ಟು ದುಡ್ಡು? 40 ರೂಪಾಯಿ ಕೆಜಿ, 60 ರೂಪಾಯಿ ಕೆಜಿ. ಹೊಡೀರಿ 3 ಗ್ರಾಮ್ 4 ಗ್ರಾಮ್ 2 ಸರಿ ಹೊಡೀರಿ. ತಪ್ಪೇನಾಗ್ತಾ ಇದೆ ಅಂದ್ರೆ, ನೀವು ಅಂಗಡಿಗೆ ಹೋಗ್ತೀರಿ, ಅವ್ನು ಫೆರಸ್ ಜೊತೆಗೆ 3-4 ಕೊಟ್ಟಿರ್ತಾನೆ. ಒಂದು ಕೆಲಸ ಮಾಡಲ್ಲ, ಕಂಪ್ಯಾಟಬಿಲಿಟಿ ಇರಲ್ಲ, ದುಡ್ಡು ಜಾಸ್ತಿ ಆಗುತ್ತೆ, ರಿಸಲ್ಟು ಬರಲ್ಲ. ಲೇಬರ್ ಕೈಲಿ ಹೊಡಿಸ್ಬೇಡ್ರಿ, ನೀವೇ ಔಷಧಿ ಹೊಡೀರಿ. ಕೃಷಿನೇ ಮಾಡ್ತಾ ಇದೀವಿ ಅಂದ್ರೆ ನಾನು ಕಾರ್ಮಿಕನಾಗೂ ಕೂಡ ಇರ್ಬೇಕು. ನೋಡಿ, ಇದು 66 kg ಸಾರಜನಕ, 12 kg ರಂಜಕ, 178 kg potash, 40 quintal ಇಳುವರಿ ಬಂದ್ರೆ ಇಷ್ಟು ಕೊಡಬೇಕು ಅಂತಿದೆ. ಕ್ಯಾಲ್ಸಿಯಂ 30 kg, magnesium 30 kg ಕೊಡಬೇಕು ಅಂತಿದೆ. ನಾನು 3 ಆಪ್ಷನ್ ಕೊಟ್ಟಿದ್ದೀನಿ ನಿಮಗೆ, just to compare the prices of fertilisers. ಮೊದಲನೇ ಆಯ್ಕೆನಲ್ಲಿ ಏನ್ ಕೊಟ್ಟಿದ್ದೀನಿ? ಸಾರಜನಕನ ಯೂರಿಯಾ ರೂಪದಲ್ಲಿ ಕೊಟ್ಟಿದ್ದೀನಿ, ರಂಜಕನ SSP ಅಥವಾ ಬೂದಿ ರೂಪದಲ್ಲಿ ಕೊಟ್ಟಿದ್ದೀನಿ, ಪೊಟ್ಯಾಶ್ನ MOP ರೂಪದಲ್ಲಿ ಕೊಟ್ಟಿದ್ದೀನಿ, ಕ್ಯಾಲ್ಸಿಯಂ ಸುಣ್ಣ ಕೊಟ್ಟಿದ್ದೀನಿ, ಮೆಗ್ನೀಷಿಯಂ ಸಲ್ಫೇಟ್ ಕೊಟ್ಟಿದ್ದೀನಿ. 40 ಕ್ವಿಂಟಾಲ್ ಅರಿಶಿನ ಬರಕ್ಕೆ ಇಷ್ಟು ಗೊಬ್ಬರಗಳು, ನಿಮ್ದು 10 ಟನ್ನು ಸಾವಯವ ಗೊಬ್ಬರ ಬಿಟ್ಟು, ಸಗಣಿ ಗೊಬ್ಬರ ಹಟ್ಟಿ ಗೊಬ್ಬರ ಬಿಟ್ಟು ಹೇಳ್ತಾ ಇರೋದು ನಾನು. ಎಷ್ಟು ಖರ್ಚಾಗಿದೆ ಮೊದಲನೇ ಆಯ್ಕೆನಲ್ಲಿ ನೋಡಿ, 16,128 ರೂಪಾಯಿ ಖರ್ಚಾಗಿದೆ ಒಂದ್ ಎಕರೆಗೆ nutrient cost, except micro nutrient. ಅಕಸ್ಮಾತ್ ಎರಡನೇ ಆಯ್ಕೆ ಮಾಡ್ಕೋತೀರಿ, ಯಾರು ಮಾಡ್ಕೊಳಲ್ಲ, ದುಡ್ಡು ಸುಮ್ನೆ ಖರ್ಚು ಮಾಡಲ್ಲ. ಬಟ್ ಕೆಲವ್ರು ಗೊತ್ತಿಲ್ದೇನೆ ಮಾಡ್ಬೋದಲ್ಲ. ಈ ಯೂರಿಯಾ ಬದಲಿಗೆ ಕ್ಯಾಲ್ಸಿಯಂ ನೈಟ್ರೇಟ್ ಕೊಡ್ತೀರಿ ನೋಡಿ, ಎಷ್ಟು ಜಾಸ್ತಿ ಆಗಿದೆ, 46,000 ಆಗುತ್ತೆ. ಆಮೇಲೆ ಇದನ್ನೇ ಮಾಡ್ಬೇಕು ಅದನ್ನೇ ಮಾಡ್ಬೇಕು ಅಂತ ಹೇಳಕ್ಕೆ ನಿಮ್ಮ ಮಣ್ಣಿನ ಗುಣಧರ್ಮದ ಮೇಲೆ. ಅಕಸ್ಮಾತ್ ನಿಮ್ಮ ಮಣ್ಣು ಕ್ಷಾರ ಇದೆ, ನಾನು ಯೂರಿಯಾ ಹಾಕಿ ಅಂತ ಖಂಡಿತ ಯಾರಿಗೂ ಹೇಳಲ್ಲ ಸ್ವಾಮಿ. ಅವಾಗ ನಾನು ಅಮೋನಿಯಂ ಸಲ್ಫೇಟ್ ಹಾಕ್ಸ್ತೀನಿ, ರೇಟ್ ಜಾಸ್ತಿ ಇದ್ರು ಕೂಡ. ನೋಡಿ, ಅಮೋನಿಯಂ ಸಲ್ಫೇಟ್ಗೂ ಯೂರಿಯಾಗೂ ನೋಡಿ 6,300, 315 ಕೆಜಿಗೆ, ಇಲ್ಲಿ 1,070 ರೂಪಾಯಿ. ಚೀಪ್ ಯಾವುದು? ಯೂರಿಯಾ. ಬಟ್ ಎಲ್ಲ ಟೈಮು ಯೂರಿಯಾ ಹಾಕಕ್ಕಾಗಲ್ಲ. ನಾವು ಅತಿ ಕಡಿಮೆ ಖರ್ಚಲ್ಲಿ ನಮ್ಮ ಮಣ್ಣನ್ನು ಹೆಂಗ್ ಸರಿ ಮಾಡ್ಕೋಬೇಕು, ಕ್ಷಾರನ ಅಥವಾ ಹುಳಿ ಇದ್ರೆ. ಎರಡೇ ದಂಡ, ಜಿಪ್ಸಮ್ಮು, ಸುಣ್ಣ, ಅದಕ್ಕಿಂತ ಕಡಿಮೆ ಯಾವುದು ಸಿಗಲ್ಲ ನಿಮ್ಗೆ. ಫಸ್ಟ್ pH ಸರಿ ಮಾಡ್ಕೊಂಡ್ರೆ ನ್ಯೂಟ್ರಿಷನ್ ಆಟ ಆಡ್ದಂಗೆ. ನಾವು ಯಾವಾಗ pH ಸರಿ ಮಾಡ್ಕೊಳಲ್ವೋ ಆ ಕಾರಣಕ್ಕೋಸ್ಕರ ನಮಗೆ ಇವೆಲ್ಲ ತೊಂದರೆಗಳು ಬರ್ತಾ ಇರೋದು ವ್ಯವಸಾಯದಲ್ಲಿ. ಬಹಳ ಮೂಲಭೂತವಾದಂತ ವಿಚಾರ ಇದು ಮಣ್ಣಿನ pH ಅನ್ನೋದು. ಸೊ ಹಂಗೆ ಮೂರನೇ ಆಯ್ಕೆ ನೋಡಿ, ಅಮೋನಿಯಂ ಸಲ್ಫೇಟ್ ಕೊಟ್ಟಿದ್ದೀನಿ, ರಾಕ್ ಫಾಸ್ಫೇಟ್ ಕೊಟ್ಟಿದ್ದೀನಿ. ಹುಳಿ ಮಣ್ಣಿರೋರು, pH 6 ಇರೋರು ನೀವು ಬೂದಿ ಅಥವಾ SSP DAP ಹಾಕ್ರಿ ಅಂತ ಯಾರಿಗೂ ಹೇಳಲ್ಲ ನಾನು, ಇನ್ನೂ ಕಡಿಮೆ ಆಗುತ್ತೆ ನಿಮಗೆ pH. So ಅವಾಗ ಏನ್ ಹೇಳ್ತೀವಿ ನಾವು, ರಾಕ್ ಫಾಸ್ಫೇಟ್ ಹಾಕ್ಸ್ತೀವಿ. ರಾಕ್ ಫಾಸ್ಫೇಟು ಆರ್ಗ್ಯಾನಿಕ್ ಸ್ವಾಮಿ, ನ್ಯಾಚುರಲ್ ಸೋರ್ಸ್ ಇಂದ ಬರೋದು, ಧಾರಾಳವಾಗಿ ಯೂಸ್ ಮಾಡ್ಬೋದು ಆರ್ಗ್ಯಾನಿಕ್ ಅಲ್ಲಿ. ಮತ್ತೆ ಒಲೆ ಬೂದಿ ಬರುತ್ತಲ್ಲ, ನಿಮ್ಮ ಶುಗರ್ ಕೇನ್ ಫ್ಯಾಕ್ಟ್ರಿ ಬೂದಿನೂ ಬರುತ್ತೆ ನಿಮಗೆ. ಸೊ ಯಾವುದು ವೈಜ್ಞಾನಿಕವಾಗಿ ಸರಿ ಇದೆ, ಯಾವುದು ದುಡ್ಡು ಕಡಿಮೆ ಆಗುತ್ತೆ, ಎಲ್ಲದನ್ನು ಬರೀ ದುಡ್ಡಿಂದಾನೇ ಅಳೆಯಕ್ಕಾಗಲ್ಲ ಕೆಲವು ಟೈಮ್. ಈಗ ನಾನು ಎಡ್ಡಾ ಫೆರಸ್ ಬಿಡ್ರಿ ಅಂದೆ, ಎಡ್ಡಾ ಫೆರಸ್ 1200 ರೂಪಾಯಿ ಕೆಜಿ. ನೀವು ಮಾಮೂಲಿ ಫೆರಸ್ ಸಲ್ಫೇಟ್ ಡ್ರಿಪ್ಪಲ್ ಬಿಟ್ರೆ ಕೆಲಸ ಆಗಲ್ಲ, pH ಜಾಸ್ತಿ ಇದ್ರೆ ಎಡ್ಡನ ಬಿಡ್ಬೇಕಾಗುತ್ತೆ ಅವಾಗ. ಎಡ್ಡ ಅಂದ್ರೆ ಚಿಲೇಟೆಡ್. ಅದು ಚಿಲೇಟೆಡ್ ಏನ್ ಅಡ್ವಾಂಟೇಜ್ ಅಂದ್ರೆ ಅದ್ರ ಜೊತೆ ನಾಲ್ಕೈದು ಸೇರ್ಸಿರುವೆ ಅದು ಇಂಡಿಪೆಂಡೆಂಟ್ ಆಗಿ ಕೆಲಸ ಮಾಡುತ್ತೆ. ಅದೊಂದೇ ಹಾಕೋದಾದ್ರೆ ಅದೊಂದೇ ಬಿಡ್ಬೋದು. ಸೊ ಹಿಂಗೆ ಬೇರೆ ಬೇರೆ ಆಯ್ಕೆಗಳು ಇರ್ತವೆ. ನಮ್ಮ ಮಣ್ಣಿನ pH ಏನು, ನಾನು ಹೇಳ್ದೆ SSP ಹಾಕ್ರಿ, DAP ಹಾಕ್ಬೇಡ್ರಿ ಅಂತ. ನನಗೆ ಅಲ್ಲಿ ಯಾಕೆ ಹೇಳ್ದೆ ಅಂದ್ರೆ ಗಂಧಕ ಇದೆ, ಸುಣ್ಣದಂಶ ಇದೆ. DAP ಹಾಕಿದ್ರೆ ಗಂಧಕನೂ ಸಿಗಲ್ಲ, ಸುಣ್ಣದಂಶನೂ ಇಲ್ಲ, ಬರೀ ಫಾಸ್ಫರಸ್ ಕೊಡ್ತೀರಿ, ಜಾಸ್ತಿ ಆಗುತ್ತೆ. ಆ ಉದ್ದೇಶಕ್ಕೆ ಇದನ್ನೆಲ್ಲರೂ ನೀವು ಎಲ್ಲರೂ ಮಣ್ಣು ತಗೊಂಡು ಅನಲೈಸ್ ಮಾಡಿಸಿ ನಿಮಗೊಂದು 40 ಕ್ವಿಂಟಾಲೇ ಬರಲಿ ಇಳುವರಿ ಅಥವಾ ಜಾಸ್ತಿ ಬರಲಿ ಅಂತ ನಾನು ಆಸೆ ಇಟ್ಕೊಂಡು ನಿಮಗೆ ಬೇಕು ಅಂದ್ರೆ ಸ್ಕೆಡ್ಯೂಲ್ ಮಾಡ್ಕೊಡ್ತೀನಿ. ಅಥವಾ ನಾಗಾರ್ಜುನ್ ಅವ್ರು ಯಾರಿಗೆ ಹೇಳ್ತೀರ ಅವ್ರಿಗೆ ಟ್ರೈನಿಂಗ್ ಕೊಡ್ತೀನಿ ನಾನು, ಯಾವ ರೀತಿ ಪೋಷಕಾಂಶದ್ದು ಶೆಡ್ಯೂಲ್ ಮಾಡ್ಬೇಕು ನೀವು ನಿಮ್ಮ ಬೆಳೆಗೆ. ಆಗ್ಬೋದಾ? ನೆಕ್ಸ್ಟ್ ಬೆಳೆಗೆ ಎಲ್ಲರೂ ಕಂಪಲ್ಸರಿ ಇದು ಫಾಲೋ ಮಾಡ್ಬೇಕು. ಸುಮ್ಮನೆ ಬ್ಲೈಂಡಾಗಿ ಏನು ಮಾಡಬೇಡಿ. ನೀವು ಮಾಡೋದನ್ನ 10 ಸರಿ ಕ್ವಶನ್ ಮಾಡ್ಬೇಕು. ನಾನು ಮಾಡ್ತಾ ಇರೋದು ಸರಿ ಇದೆಯಾ, ವಿಜ್ಞಾನ ಏನ್ ಹೇಳುತ್ತೆ, ಧರ್ಮ ಏನ್ ಹೇಳುತ್ತೆ, ಧರ್ಮನೂ ಕೇಳ್ಬೇಕು ನೀವು. ಬೇರೆಯವ್ರ ಜಮೀನು ಅಂತ ವ್ಯಭಿಚಾರ ಮಾಡೋಕ್ಕಾಗಲ್ಲ ನಾವು ಜಮೀನ್ ಮೇಲೆ, ಎಲ್ಲರದು ಜವಾಬ್ದಾರಿ ಇರುತ್ತೆ. ಆಮೇಲೆ ಬೇರೆ ಬೇರೆ ಬೆಳೆ ಪದ್ಧತಿಗಳು ಮಾಡ್ತೀರಿ. ಈರುಳ್ಳಿ, ಸಣ್ಣ ಈರುಳ್ಳಿ ಹಾಕ್ತೀರಿ ಅರಿಶಿನ ಜೊತೆನಲ್ಲಿ, ಕೆಲವ್ರು ಮೆಣಸಿನ್ಕಾಯಿ ಹಾಕ್ತಾರೆ, ಕೆಲವ್ರು ತೆಂಗಲ್ಲಿ ಅರಿಶಿನ ಬೆಳೆದಿರ್ತಾರೆ, ಕೆಲವ್ರು ಅಡಿಕೆಲ್ಲಿ ಅರಿಶಿನ ಬೆಳೀತಾರೆ, ಇನ್ ಕೆಲವ್ರು ಅರಿಶಿನ ಉತ್ತರ ಕರ್ನಾಟಕಕ್ಕೆ ಹೋದ್ರೆ ಅರಿಶಿನದಲ್ಲಿ ಮೆಕ್ಕೆಜೋಳ ಹಾಕಿರ್ತಾರೆ. ನಾವೊಂದು ಎಕ್ಸ್ಪೆರಿಮೆಂಟ್ ಮಾಡಿದ್ವಿ, ಮೆಕ್ಕೆಜೋಳ ಹಾಕಿರೋ ಅರಿಶಿನದಲ್ಲಿ ಅರಿಶಿನ ಇಳುವರಿನೇ ಬಂದಿಲ್ಲ ನಮ್ಗೆ, ತುಂಬಾ ಕಡಿಮೆ ಬಂದಿದೆ. ಚೆಂಡು ಹೂ ಹಾಕಿದ್ವಿ, ಚೆಂಡು ಹೂ ಹಾಕಿರೋದ್ರಲ್ಲೂ ವಿಪರೀತ ಕಡಿಮೆ ಬಂದಿದೆ ಇಳುವರಿ. ಯಾವ್ದ್ರಲ್ಲಿ ಜಾಸ್ತಿ ಬಂದಿದೆ ಅಂದ್ರೆ ನಿಮ್ಗೆ ಹೇಳಲೇಬೇಕು ಇದು ಮಾತು, ನೀವು ನಂಬಲ್ಲ. ಅರಿಶಿನ ಸಣ್ಣ ಈರುಳ್ಳಿ ಹಾಕಿದೀವಲ್ಲ, ಹೈಯೆಸ್ಟ್ ಇಳುವರಿ ಬಂದಿರೋ ಕಾಂಬಿನೇಷನ್ ಅದು.
ಸಿಂಗಲ್ ಆಗಿ ಹಾಕಿದೀವಿ, ಸಣ್ಣ ಈರುಳ್ಳಿ ಅರಿಶಿನ ಒಟ್ಟಿಗೆ ಹಾಕಿದ್ವಿ, ಮುಗ್ದೋಗಿದೆ ಎಕ್ಸ್ಪೆರಿಮೆಂಟ್. ಸಣ್ಣ ಈರುಳ್ಳಿ ಇಳುವರಿ ಜಾಸ್ತಿ ಬಂದಿದೆ. ಯಾಕೆ ಅಂತ ನಾವು ಅನಲೈಸ್ ಮಾಡ್ಬೇಕಲ್ಲ. ನೋಡಿದ್ರೆ ಸಿಂಗಲ್ ಆಗಿ ಹಾಕಿರೋ ಅರಿಶಿನದಲ್ಲಿ ಕಳೆ ತಿಂಗಳ ತಿಂಗಳ ನಾವು ಕಳೆ ತೆಗ್ದಿದೀವಲ್ಲ, ಅದು ಡ್ರೈ ವೇಟ್ ತಗೊಂಡು ತೂಕ ಮಾಡಿ ಇಷ್ಟೇ ಬಂದಿದೆ ಅಂತ ಬರ್ದಿದೀವಲ್ಲ, ಈ ಅರಿಶಿನ ಈರುಳ್ಳಿಲಿ ಏನ್ ಕಳೆ ಬಂದಿದೆಯಲ್ಲ ಅದಕ್ಕಿಂತ 40% ಜಾಸ್ತಿ ಕಳೆ ಬಂದಿದೆ. ಸೊ ಅದನ್ನ ನೆಕ್ಸ್ಟ್ ಅದು ಕಂಪ್ಲೀಟ್ ಸ್ಟಡಿ ಆದ್ಮೇಲೆ ಒಂದು ಪೇಪರ್ ರೂಪದಲ್ಲಿ ನೀವು ಪ್ರೆಸೆಂಟ್ ಮಾಡ್ತೀನಿ. ನನ್ನ ಸ್ವತಃ PhD experiment ಈ ನೆರಳಿನ ಮೇಲೆನೆ. ನೆರಳಿನ ಪರದೆಗಳು ಬೇರೆ ಬೇರೆ ಬಣ್ಣದವು. 25% ಅಷ್ಟೇ ನೆರಳಿರ್ಬೇಕು, 75% ಬೆಳಕು ಬೇಕು. ನೀವು ಅನ್ಬೋದು ಸರ್ ತೋಟದಲ್ಲಿ ಹಾಕಿರೋ ಅರಿಶಿನ ಚೆನ್ನಾಗಿ ಬರುತ್ತೆ ಅಂತ. ತಪ್ಪು. ನೋಡಕ್ ಚೆನ್ನಾಗಿರುತ್ತೆ ಬೆಳೆ, ಭೂಮಿಯಿಂದ ಮೇಲಷ್ಟೇ ಬೆಳೆಯುತ್ತೆ, ಭೂಮಿ ಒಳಗ್ ಬೆಳೆಯಲ್ಲ. ಯಾರ ತೆಂಗಿನ ತೋಟದಲ್ಲಿ 30 ಕ್ವಿಂಟಲ್ ತೆಗ್ದಿರೋರು ಇದ್ರೆ ಹೇಳ್ರಪ್ಪ ನನಗೆ. ಅರಿಶಿನ ತೆಗಿಯಕ್ ಆಗಲ್ಲ ಅಂತ ಹೇಳ್ತಾ ಇಲ್ಲ, ಕಷ್ಟ ಇದೆ ಸರ್. ಒಂದು ನೆರಳು ಜಾಸ್ತಿ ಇರುತ್ತೆ ತೆಂಗಲ್ಲಿ, ಸೊ ಇನ್ನೊಂದು ಡಿಮ್ಯಾಂಡ್ ಜಾಸ್ತಿ ಇರುತ್ತೆ. ತೆಂಗಿಗೂ ಪೊಟ್ಯಾಶ್ ಜಾಸ್ತಿ ಬೇಕು, ಅರಿಶಿನಕ್ಕೂ ಪೊಟ್ಯಾಶ್ ಜಾಸ್ತಿ ಬೇಕು, ಕಾಂಪಿಟೇಷನ್ ಶುರುವಾಗುತ್ತೆ. ಸೊ ಬಟ್ ಖಾಲಿ ಇರೋ ತೆಂಗಿನ ತೋಟದಲ್ಲಿ ನೀರಾವರಿ ವ್ಯವಸ್ಥೆ ಇರೋರು ಧಾರಾಳವಾಗಿ, ಈಗ ಯಾರು ಆಮೇಲೆ ಕೆಲವರು ಮಾವಿನ ಗಿಡದಲ್ಲಿ ಹಾಕಿದ್ದಾರೆ, ಯಾರು ಕೋಲಾರದಿಂದ ಬಂದಿದಾರೆಲ್ಲ ಗೊತ್ತಿಲ್ಲ, ಮಾವಿನ ಗಿಡದಲ್ಲೂ ಕೂಡ ಅರಿಶಿನ ಹಾಕಿರೋರು ಇದಾರೆ ಕೆಲವರು. ಖಾಲಿ ಬಿಡೋದಕ್ಕಿಂತ ಏನಾರು ಬರ್ಲಿ ಅಂತ. ಇವೆಲ್ಲ ನೋಡಿ ಕೊರತೆಗಳು. ಇದು ಪೊಟ್ಯಾಶ್ದು, ಇದು ಕಬ್ಬಿಣದ್ದು ನೋಡಿ. ಇದು ಅವ್ರಾರ ಕೇಳ್ತಾ ಇದ್ರು ಅವಾಗ್ಲೇ, ಇಷ್ಟು pH ಇದ್ರೆ ನಾವು 6.4 ರಸಾರ ಇದ್ರೆ ಮತ್ತೆ 6.8 ರಸಾರ ಇದ್ರೆ ಎಷ್ಟು ಸುಣ್ಣ ಹಾಕ್ಬೇಕು ಅಂತ ಒಂದು ಲೆಕ್ಕಾಚಾರ. ನೀವೇನ್ ಜಾಸ್ತಿ ತಲೆ ಕೆಡ್ಸ್ಕೊಬೇಡಿ, ಇದನ್ನ ಟೆಸ್ಟ್ ಬೇಸಿಸ್ ಮೇಲೆನೋ ಹೇಳೋದು, ಜನರಲೈಸ್ ಮಾಡೋಕ್ಕಾಗಲ್ಲ. ಸಾವಯವ ಕೃಷಿಯವ್ರು ಕೇಳಿದ್ರಲ್ವಾ, ಸಾವಯವ ಕೃಷಿಲಿ ನಿರ್ವಹಣೆ ಹೆಂಗ್ ಮಾಡ್ಬೋದು ಅಂತ ಒಂದು ಜನರಲ್ ಗೈಡ್ಲೈನ್ ಇದು. ಇದೇ ಫೈನಲ್ ಅಂತಲ್ಲ, ಮತ್ತೆ ಇದನ್ನು ಹೆಚ್ಚು ಕಡಿಮೆ ಮಾಡ್ಕೋಬಹುದು. ನೋಡಿ, ಕೊಟ್ಟಿಗೆ ಗೊಬ್ಬರ ಸಾಂಪ್ರದಾಯಿಕವಾಗಿ ಮಾಡೋರ್ಗೆ 10 ಟನ್ ಹೇಳ್ತೀವಿ, ಇಲ್ಲಿ 20 ಟನ್ವರೆಗೂ ಹಾಕ್ರಿ ಅಂತ ಹೇಳಿದ್ವಿ. ತುಂಬಾ ಚಾಲೆಂಜಿಂಗ್ ಅದು. ನಿಮಗೆ 100 kg ಕೊಟ್ಟಿಗೆ ಗೊಬ್ಬರ ಹಾಕಿದ್ರೆ ಎಷ್ಟು ನೈಟ್ರೋಜನ್ ಸಿಗುತ್ತೆ ಹೇಳಿ? ಅರ್ಧ ಕೆಜಿ ಸಿಕ್ಕರೆ ಹೆಚ್ಚು. 100 kg ಕೊಟ್ಟಿಗೆ ಗೊಬ್ಬರಕ್ಕೆ ಅರ್ಧ ಕೆಜಿ. ನೀವು ಇನ್ನು ಇರೋ ನೈಟ್ರೋಜನ್ ಎಲ್ಲ ಕೊಟ್ಟಿಗೆ ಗೊಬ್ಬರದ ರೂಪದಲ್ಲೇ ಕೊಡಬೇಕು ಅಂದ್ರೆ ಸಿಕ್ಕಾಪಟ್ಟೆ ಜಾಸ್ತಿ ಆಗುತ್ತೆ. ಸೊ ಇದು ಮಿನಿಮಮ್. ಕೊಟ್ಟಿಗೆ ಗೊಬ್ಬರ ಆಯ್ತು, ಎರೆ ಗೊಬ್ಬರ 2ರಿಂದ 4 ಟನ್ನು, ಹಸಿರೆಲೆ ಮುಚ್ಚಿಗೆ ಮಲ್ಚಿಂಗ್, ಗ್ರೀನ್ ಮಲ್ಚಿಂಗ್ ಅಂತೀವಿ. ಬೇವಿನ ಸೊಪ್ಪು ಇರ್ಬೋದು, ಹೊಂಗೆ ಸೊಪ್ಪು ಇರ್ಬೋದು, ಬೇರೆ ಯಾವ್ದಾರ ಚಂಬೆ ಇರ್ಬೋದು, ಸೆಣಬು ಇರ್ಬೋದು, ಆ ಥರದ್ದು ಬೆಳೆದು ಅಲ್ಲೇ ಮುಚ್ಚೋದು. 2 ಸಲ ಅದೊಂದು 6 ಟನ್ ಆಗ್ಬೇಕು. ಬೂದಿ ಕೊಡ್ಬೇಕು. ಬೂದಿ ಯಾಕೆ? ಬೂದಿ ಅಂದ್ರೆ SSP ಅಲ್ಲ, ಒಲೆ ಬೂದಿ, ಆಶ್, ವುಡ್ ಆಶ್. ಅದ್ರಲ್ಲಿ ಪೊಟ್ಯಾಶ್ ಜಾಸ್ತಿ ಇರುತ್ತೆ. ಎಲ್ಲೆಲ್ಲಿ ರೈಸ್ ಮಿಲ್ ಇದಾವಲ್ಲ ಅಲ್ಲಿ ರೈಸ್ ಅಲ್ಲಿ ಆಶ್ ಅಂತ ಸಿಗುತ್ತೆ. ಅದ್ರದ್ದು ಏನಂತೀವಿ, ತೌಡನ್ನ ಸುಟ್ಟಿರ್ತಾರಲ್ಲ, ಅಥವಾ ಪುರಿ ಬಟ್ಟಿಗಳಲ್ಲಿ ಸಿಗುತ್ತೆ ಬೂದಿ. ಪುರಿ ಬಟ್ಟಿ ಬೂದಿ ಆಗುತ್ತೆ, ನಿಮ್ಮ ಕಬ್ಬಿಂದು ಫ್ಯಾಕ್ಟ್ರಿ ಬೂದಿ ಆಗುತ್ತೆ, ಆಮೇಲೆ ಈ ಬೂದಿ ಆಗುತ್ತೆ. ಸುಣ್ಣ ಜಿಪ್ಸಮ್ ಪರೀಕ್ಷೆ ಆಧಾರದ ಮೇಲೆ ಕೊಡಿ. ಬೇವಿನ ಹಿಂಡಿ ಅರ್ಧ ಟನ್ ಕೊಡಿ ಅಂತ ಹೇಳೋದು ಸುಲಭ. ಎಷ್ಟಿದೆ ಹೇಳಿ ಟನ್ನಿಗೆ ಬೇವಿನ ಹಿಂಡಿಗೆ ರೇಟು? 30,000 ಇರ್ಬೇಕು. ಒಳ್ಳೆ ಕ್ವಾಲಿಟಿ ಬೇವಿನ ಹಿಂಡಿ 30,000 ಆಗಿದೆ ಈಗ.
ಆಯ್ತಾ? ಅದ್ರ ಅಗೇನ್ ಮತ್ತೆ ಅದರಲ್ಲಿ ಕಾಫಿ ಹಸ್ಕ್ ಬೆರೆಸ್ತಾರೆ, ಕೆರೆಮಣ್ಣು ಮಿಕ್ಸ್ ಮಾಡ್ತಾರೆ. ಸೊ ನಾವು ಒಳ್ಳೆ ಕ್ವಾಲಿಟಿ ತಗೋಬೇಕು. ಇನ್ನು ಜೈವಿಕ ಗೊಬ್ಬರಗಳು, ಟರ್ಮರಿಕ್ ಸ್ಪೆಷಲ್, ಆಮೇಲೆ ಮೈಕ್ರೋನ್ಯೂಟ್ರಿಯೆಂಟ್ ಕೆಲವರಂತೂ ವಿಪರೀತ ಯೂಸ್ ಮಾಡ್ತಾರೆ. ಯಾರು ಮೈಕ್ರೋನ್ಯೂಟ್ರಿಯೆಂಟ್ ಆದಷ್ಟು ಡ್ರಿಪ್ಪಲ್ಲಿ ಕೊಡಕ್ ಹೋಗ್ಬೇಡಿ, ತುಂಬಾ ಪ್ರಾಬ್ಲಮ್ ಇದ್ರೆ ಅಷ್ಟೇ ಕೊಡಬೇಕು. 3 ಸರಿ ಸ್ಪ್ರೇ ಮಾಡಿದ್ರೆ ಸಾಕು ಅರಿಶಿನಕ್ಕೆ, ಒಂದೊಂದು ತಿಂಗಳು ಇಂಟರ್ವಲ್ ಅಲ್ಲಿ. ಮೂರನೇ ತಿಂಗಳಿಂದ ತಿಂಗಳ ತಿಂಗಳ ಒಂದೊಂದ್ಸರಿ ಸ್ಪ್ರೇ ಕೊಟ್ರೆ ಸಾಕು. ಟರ್ಮರಿಕ್ ಸ್ಪೆಷಲ್ ಅಂತ ಬರುತ್ತೆ, ಟರ್ಮರಿಕ್ ಬೂಸ್ಟರ್, ಟರ್ಮರಿಕ್ ಸ್ಪೆಷಲ್. ಇಲ್ಲ ಬರೀ ಕಬ್ಬಿಣದ ಸಮಸ್ಯೆ ಇದೆ ಅಂದ್ರೆ ಫೆರಸ್ ಸಲ್ಫೇಟ್ ಕೊಟ್ರೆ ಸಾಕು, ಬರೀ ಜಿಂಕ್ ಸಮಸ್ಯೆ ಇದೆ ಅಂದ್ರೆ ಜಿಂಕ್ ಸಲ್ಫೇಟ್ ಕೊಟ್ರೆ ಸಾಕು. ಸೊ ಇದರಲ್ಲಿ ಸುಮ್ಮನೆ ಜನರಲ್ ಎಲ್ಲ ಇದ್ ಮಾಡೋದ್ ಬೇಡ. ಆಮೇಲೆ ಫಾಸ್ಫರಸ್ಗೆ ನೀವು ಬೋನ್ ಮೀಲ್ ಕೊಡ್ಬೋದು ಆರ್ಗ್ಯಾನಿಕ್ ಅಲ್ಲಿ, ಮೂಳೆ ಪುಡಿ, ಇಲ್ಲ ಅಂದ್ರೆ ರಾಕ್ ಫಾಸ್ಫೇಟ್ ಕೊಡ್ಬೋದು. ರೋಗದ್ದು ಮೇಡಮ್ ಅಲ್ಲಿ ಡಿಸ್ಕಸ್ ಮಾಡ್ತಾರೆ, ನಾನು ಜಾಸ್ತಿ ಹೇಳಕ್ ಹೋಗಲ್ಲ. ಇದೊಂದು ಸ್ವಲ್ಪ ಫೋಟೋ ತಕೊಂಡಿರಿ, ಇದೆಲ್ಲ ಇಂಟಿಗ್ರೇಟೆಡ್ ಡಿಸೀಸ್ ಮ್ಯಾನೇಜ್ಮೆಂಟ್ ಪಾಯಿಂಟ್ಸ್ಗಳು ಕೊಟ್ಟಿದ್ದೀನಿ. ಸಾಯಿಲ್ ಸೋಲರೈಸೇಷನ್ ಯಾರು ಮಾಡಲ್ಲ ಇದನ್ನ. ಎಕರೆಗೆ ಮಾಡ್ಬೇಕು ಅಂದ್ರೆ 20,000 ರೂಪಾಯಿ ಖರ್ಚು ಬರುತ್ತೆ. ಪ್ಲಾಸ್ಟಿಕ್ ಚೀಲ ಮುಚ್ಚಿ ಒಂದು ತಿಂಗಳು 1.5 ತಿಂಗಳು ಬಿಡಬೇಕು, 45 ದಿನ, 100 ಗೇಜ್. ಸೊ ಅದಕ್ಕೆ 20,000 ರೂಪಾಯಿ ಖರ್ಚಾಗುತ್ತೆ. ವಿಪರೀತ ಸಿಕ್ಕಾಗಿದೆ ಅಂದ್ರೆ ಮಾಡ್ಲೇಬೇಕಾಗುತ್ತೆ. ದಾಳಿಂಬರ್ ಮಾಡ್ತಾ ಇದ್ದಾರೆ, ಶುಂಠಿ ಅವ್ರು ಕೆಲವ್ರು ಮಾಡ್ತಾ ಇದ್ದಾರೆ. ಓಕೆ. ಆಮೇಲೆ ಗುಣಮಟ್ಟದ ರೋಗರಹಿತ ಬಿತ್ತನೆ ಗಡ್ಡೆ, ನೀವು ಹೊರಗಡೆ ತಂದಿರೋ ಬೀಜದಲ್ಲಿ ರೋಗ ಇರುತ್ತೆ ಇಲ್ಲ ಅಂತ ಹೇಳಕ್ಕಾಗಲ್ಲ, ಟೆಸ್ಟ್ ಮಾಡಿಸ್ಕೋಬಹುದು. ನಿಮ್ದೇ ಆದ್ರೆ ಸೆಲೆಕ್ಷನ್. ಆಮೇಲೆ ನೋಡಕ್ ಚೆನ್ನಾಗಿದೆ ಅಂತ ರೋಗ ಇಲ್ಲ ಅಂತ ಹೇಳಕ್ಕಾಗಲ್ಲ, ನೋಡಕ್ ಚೆನ್ನಾಗಿದ್ದು ಕೂಡ ಅದ್ರಲ್ಲಿ ರೋಗ ಇರ್ಬೋದು, ಪರೀಕ್ಷೆ ಮಾಡಿಸ್ಬೇಕು. ಆಮೇಲೆ ಮಣ್ಣು ಪರೀಕ್ಷೆ, ಅದ್ರ ಮಣ್ಣನ್ನು ಪರೀಕ್ಷೆ ಮಾಡ್ಬೋದು ನಾವು. ನೆಮೆಟೋಡ್ ಇದೆಯಾ, PTM ಇದೆಯಾ, ಫಿಸೇರಿಯಂ ಇದೆಯಾ, ರಾಲ್ಸ್ಟೋನಿಯಾ ಬ್ಯಾಕ್ಟೀರಿಯಾ ಇದೆಯಾ ಅಂತ ಮಣ್ಣಲ್ಲೂ ಇರ್ಬೋದಲ್ಲ ಅವು. ಆಮೇಲೆ ನಾಟಿಗೆ 2 ತಿಂಗಳು ಮುಂಚೆ ಹಸಿರೆಲೆ ಗೊಬ್ಬರ ಹಾಕೋಬೇಕು, ಬೇವಿನ ಹಿಂಡಿ, ಆಮೇಲೆ ಜೈವಿಕ ಪೀಡನಾಶಕಗಳು ಉತ್ತಮ ಗುಣಮಟ್ಟದ್ದು, ಇದನ್ನ ನೀವು ಫಸ್ಟೇನೆ ಇದ್ ಮಾಡ್ಕೊಂಡು ಎನ್ರಿಚ್ ಮಾಡ್ಕೊಂಡು ಹಾಕೋಬೇಕು. ಆಮೇಲೆ ಪ್ರಗತಿ ಅಂತ ಒಂದು ತಳಿ ಇದೆಯಲ್ಲ, ನೆಮೆಟೋಡ್ ಬರಲ್ಲ ಅದು. ನೀವು ಬೆಳೀತಾ ಇದೀರಿ ಅನ್ಸುತ್ತೆ ಕೆಲವರು ಪ್ರಗತಿನ. ಸೊ ಅದ್ರಲ್ಲಿ ನೆಮೆಟೋಡ್ ಟಾಲರೆನ್ಸ್ ಇದೆ ಅದು, ಸೊ ಅದು ಹಾಕೋಬಹುದು. ಬೀಜೋಪಚಾರ 2 ಸರಿ ಹೇಳಿದೀನಿ. ಬಸಿಗಾಲುವೆ ನಿಮ್ಗೇನ್ ಜಾಸ್ತಿ ಮಳೆ ಬರಲ್ಲ, ಬಸಿಗಾಲುವೆದ ಅಷ್ಟು ಸಮಸ್ಯೆ ಅನ್ಸ್ಲಿಕ್ಕಿಲ್ಲ. ತಗ್ಗಲ್ ಬೆಳೆಯೋರು, ಕಪ್ಪು ಮಣ್ಣಲ್ಲಿ ಬೆಳೆಯೋರು, ಮಳೆ ಜಾಸ್ತಿ ಬೀಳೋ ಕಡೆ ಬೆಳೆಯೋರು, ಶುಂಠಿಗೆ ಹೆಂಗ್ ಡ್ರೈನೇಜ್ ಮಾಡ್ತಾರಲ್ಲ, ಗದ್ದೆ ಕಡೆ ಮಾಡ್ತಾರಲ್ಲ, ಅವ್ರು ಚೆನ್ನಾಗಿ ಬೆಡ್ ಮಾಡಿ ಡ್ರೈನೇಜ್ ಚಾನಲ್ಗಳು ಮಾಡ್ಕೊಂಡು ಮಾಡ್ಬೇಕು, ಇಲ್ಲಾಂದ್ರೆ ಕೊಳೆ ಜಾಸ್ತಿ ಆಗುತ್ತೆ. ಮತ್ತೆ 60 ದಿನ 90 ದಿನಕ್ಕೆ ಮುಂಜಾಗ್ರತೆಯಾಗಿ ಮ್ಯಾಂಕೋಸೆಪ್ ಮಾಡ್ಕೋಬೇಕು. ಆಮೇಲೆ ಕೊಳೆ ರೋಗ ಕಂಡ ತಕ್ಷಣ ನೀವು COC ಅಥವಾ ಬೋರ್ಡೋ ಬಳಕೆ ಮಾಡ್ಕೋಬಹುದು. ನಮ್ಮ ಮೇಡಮ್ ಮಧ್ಯಾಹ್ನಕ್ಕೆ ನಿಮಗೆ ಫೀಲ್ಡ್ ಅಲ್ಲಿ ಜಾಸ್ತಿ ಎಕ್ಸ್ಪ್ಲೈನ್ ಮಾಡ್ತಾರೆ ಅದ್ರ ಬಗ್ಗೆ. ಇನ್ನು ಕಳೆ ನಿರ್ವಹಣೆ ಪ್ರಾಪರ್ ಮಾಡ್ಬೇಕು. ಕಳೆನಾಶಕಗಳನ್ನು ಕೆಲವೆಲ್ಲ ಯೂಸ್ ಮಾಡ್ಬೋದು. ಏನ್ ಕಳೆನಾಶಕ ಯೂಸ್ ಮಾಡಿದ ತಕ್ಷಣ ಭೂಮಿ ಎಲ್ಲ ಹಾಳಾಗುತ್ತೆ ಅನ್ನೋದು ನಾನು ನಂಬಲ್ಲ. ಫಸ್ಟ್ ನೀವು 3 ದಿನದೊಳಗೇನೆ ಅರಿಶಿನ ಈರುಳ್ಳಿ 2 ಹಾಕಿರಿ, ಆಕ್ಸಿಗೋಲ್ಡ್ ಹೊಡಿಬೋದು. 200ರಿಂದ 250 ml 200 litre ನೀರಿಗೆ 1ರಿಂದ 1.25 ಮಿಲಿ. ಆಕ್ಸಿಗೋಲ್ಡ್ ಇಲ್ವಾ ಪೆಂಡಿ ಮೆಥಾಲಿನ್ ಹೊಡಿಬೋದು. ಸ್ಟಾಂಪ್ ಅಂತ ಬರುತ್ತೆ ನೋಡಿ, ಸ್ಟಾಂಪು ಸ್ಟಾಂಪ್ ಎಕ್ಸ್ಟ್ರಾ ಅಂತ ಬರ್ತವೆ, ಅದನ್ನ ಮಾಡ್ಬೋದು. ಇಲ್ಲ ಅಟ್ರಜಿನ್ ಮಾಡ್ಬೋದು, 1 kg ಕಬ್ಬು ಹೊಡಿತಿರಲ್ಲ, ಅಟ್ರಜಿನ್ 1 kg 200 ಲೀಟ್ರಿಗೆ 5 ಗ್ರಾಮ್ ಪರ್ ಲೀಟ್ರು. ಬಟ್ ಕಳೆನಾಶಕದ್ದೇ ಸಪ್ರೇಟ್ ನಾಸಲ್ ಸಿಗುತ್ತೆ, ಚೆನ್ನಾಗಿ ಸ್ಪ್ರೆಡ್ ಆಗುತ್ತೆ ಅದು. ಆ ನಾಸಲ್ನೇ ತಗೊಂಡ್ ಮಾಡ್ಬೇಕು. ಇದು ನಾನು ಹೇಳ್ತಾ ಇರೋದು 3 ದಿನದೊಳಗೆ ಹೊಡೆಯೋದು, ನಾಟಿ ಮಾಡಿ 3 ದಿನದೊಳಗಡೆ. ಅರಿಶಿನ ಇನ್ನೂ ಹುಟ್ಟಿಲ್ಲ ಅಂದ್ರೆ ನೀವು ಅವಾಗ ಗ್ಲುಫೋಸಿನೇಟ್ ಅಮೋನಿಯಂ ಹೇಳದ್ನಲ್ಲ, ಬಾಸ್ತಾ ಅಂತ, ಅದನ್ನ 5 ರಿಂದ 6 ml per litre ಹೊಡಿಬಹುದು, ಯಾವುದೇ ಕಾರಣಕ್ಕೂ ತೊಂದರೆ ಆಗಲ್ಲ. ಬಟ್ ಈರುಳ್ಳಿ ಹುಟ್ಟಿದ್ರೆ ಹೊಡೆಯಕ್ ಬರಲ್ಲ ಅದು. ಅಕಸ್ಮಾತ್ ಈರುಳ್ಳಿ ಹುಟ್ಟಿದ್ರೆ ಅರ್ಲಿ ಪೋಸ್ಟ್ ಎಮರ್ಜೆಂಟ್ಗೂ ಆಕ್ಸಿಗೋಲ್ಡ್ ಹೊಡಿಬಹುದು, ಡೋಸೇಜ್ ಕಡಿಮೆ ಇರುತ್ತೆ. ಅಕಸ್ಮಾತ್ ಅರಿಶಿನ ಹುಟ್ಟಿದೆ, ಈರುಳ್ಳಿ ಹಾರ್ವೆಸ್ಟ್ ಆಗಿದೆ, ಹುಲ್ಲು ಬರ್ತಾ ಇದೆ ಜಾಸ್ತಿ, ಹುಲ್ಲಿನ ಜಾತಿ ಕಳೆಗಳು ಮಾನೋಕಾಟ್ಸ್, ಅವಾಗ ಏನ್ ಮಾಡ್ಬೋದು ನೀವು? ಕ್ವಿಸಲಪಾಪ್ ಈಥೈಲ್ ಅಂತ ಬರುತ್ತೆ, ಏಜಿಲ್ ಅಂತ ಕೇಳಿದೀರಾ? ಅದಮದವ್ರದ್ದು ಏಜಿಲ್ ಇದೆ, ವಿಪ್ ಸೂಪರ್ ಅಂತಿದೆ, ಟರ್ಗಾ ಸೂಪರ್ ಅಂತಿದೆ. ಕ್ವಿಸಲಪಾಪ್ ಈಥೈಲು, ಪ್ರೊಪಕ್ವಿಸಪಾಪ್ ಅಂತ ಬರ್ತವೆ. ಅದು ಹೊಡೆದ್ರೆ ಅರ್ಶಿನದ ಮೇಲೆ ಹೊಡೆದ್ರು ಅರ್ಶಿನಕ್ಕೆ ಏನಾಗಲ್ಲ. ಸೆಲೆಕ್ಟಿವ್ ಹರ್ಬಿಸೈಡ್ ಅಂತ ಕರಿತೀವಿ. ಓನ್ಲಿ ಹುಲ್ಲಿನ ಜಾತಿ ಕಳೆಗಳು ಮಾತ್ರ ಸಾಯ್ತವೆ, ಜೇಕು ಕೊನ್ನರೆ ಹೋಗಲ್ಲ. ಅದು ಮಾಮೂಲಿ ನೀವು ಏನ್ ಮಾಡ್ಬೇಕು ಅದೇ ಮಾಡ್ಬೇಕು. ಸೆಂಪ್ರಾ ಅಂತಿದೆ, ಬಟ್ ಡೇಂಜರಸ್ ಇದೆ, ಗಡ್ಡೆ ಮೇಲೆ ತೊಂದರೆ ಆಗುತ್ತೆ, ಹೊಡೆಯಂಗಿಲ್ಲ. ಮೆಕ್ಕೆಜೋಳದಲ್ಲಿ ಮಾತ್ರ ಹೊಡಿತಾರೆ. ಈ ಪೆಸ್ಟಿಸೈಡ್ ರೆಸಿಡ್ಯೂನ ಯಾವ ರೀತಿ ಕಡಿಮೆ ಮಾಡ್ಬೋದು ನಾವು? ಇದು ಒಂದ್ ದಿನದಲ್ಲಿ ಅರ್ಧ ದಿನದಲ್ಲಿ ಹೇಳೋ ಅಂತ ವಿಚಾರ ಅಲ್ವೇ ಅಲ್ಲ. ಸುಮ್ಮನೆ ಒಂದ್ 5-6 ಪಾಯಿಂಟ್ ಲಿಸ್ಟ್ ಮಾಡಿದೀನಿ, ನಿಮ್ ಗಮನದಲ್ಲಿರ್ಲಿ, ಎಲಾಬರೇಟ್ ಮಾಡ್ಬೋದು ಇದನ್ನೆಲ್ಲ. ನಿಮ್ಮ ಮಣ್ಣಲ್ಲಿ ಹಿಂದಿನ ಬೆಳೆ, ಎಸ್ಪೆಷಲಿ ಆರ್ಗ್ಯಾನಿಕ್ ಮಾಡೋರು ಅಥವಾ ಎಕ್ಸ್ಪೋರ್ಟ್ ಮಾಡೋರು ಇದೆಲ್ಲ ಮಾಡಿಸ್ಲೇಬೇಕಾಗತ್ತೆ. ನಿಮ್ಮ ಮಣ್ಣಲ್ಲಿ ಹಿಂದಿನ ಕ್ರಾಪಿಗೆ ಏನು ಪೆಸ್ಟಿಸೈಡ್ ಯೂಸ್ ಮಾಡಿದಿರಿ? ಪೆಸ್ಟಿಸೈಡ್ ಅಂದ್ರೆ ಇನ್ಸೆಕ್ಟ್, ಕೀಟನಾಶಕ, ಕಳೆನಾಶಕ, ಶಿಲೀಂಧ್ರನಾಶಕ, ದುಂಡಾಣುನಾಶಕ, ಎನಿ ಕೆಮಿಕಲ್ ಪೆಸ್ಟಿಸೈಡ್ ಅಂತಾನೆ ಕರೆಯೋದು. ಅದು ಇದೆಯಾ ಇಲ್ಲ ಅಂತ ಖಾತ್ರಿ ಮಾಡ್ಕೋಬೇಕು, ಟೆಸ್ಟ್ ಮಾಡಿ ಹೇಳ್ಬೋದು ಸಾಯಿಲ್ ಅಲ್ಲಿ ರೆಸಿಡ್ಯೂ ಇದೆಯಾ ಇಲ್ಲ ಅಂತ. ಆಮೇಲೆ ನಾನು ಇನ್ನೊಂದು ಹೇಳ್ದೆ ನಿಮ್ಗೆ ಆಲ್ರೆಡಿ, ಗ್ರೀನ್ ಲೇಬಲ್ ಇರೋದು ಯಾವುದೇ ಪ್ರಾಡಕ್ಟ್ ನೀವು ತಗೋತಿರಲ್ಲ, ಗ್ರೀನು ಮ್ಯಾಕ್ಸಿಮಮ್ ಬ್ಲೂ, ಹಳದಿದು ಯಾರು ಯೂಸ್ ಮಾಡಬೇಡಿ, ರೆಡ್ ಯಾರು ಯೂಸ್ ಮಾಡಬೇಡಿ. ಪ್ರತಿಜ್ಞೆ ಮಾಡ್ಬೇಕು ಈಗ ನಾವೆಲ್ಲರೂ, ಬದಲಾವಣೆ ನಿಮ್ಮಿಂದಾನೇ ಶುರುವಾಗಲಿ, ಓಕೆನಾ? ಮೂರನೇದು, ಕೀಟ ರೋಗ ನಿರ್ವಹಣೆಗೆ ಆದಷ್ಟು ಸಾವಯವ ನೈಸರ್ಗಿಕ ವಿಧಾನ ಆದಷ್ಟು ಮಾಡೋಣ. ಅನಿವಾರ್ಯ ಆದಾಗ ನೀವು ಕೆಮಿಕಲ್ ಮಾಡ್ಲೇಬೇಕಾಗುತ್ತೆ. ಈ ಕೊಳರೋಗ ಬಂದಿರುತ್ತೆ, ಟ್ರೈಕೋಡರ್ಮ ಕೆಲಸ ಮಾಡ್ತಾ ಇಲ್ಲ, ಸೂಡೋಮೋನಸ್ ಕೆಲಸ ಮಾಡ್ತಾ ಇಲ್ಲ, ಅಥವಾ ಬೇರೆ ಯಾವ್ದು ಕೆಲಸ ಮಾಡ್ತಾ ಇಲ್ಲ ಅಂತ ನೀವು ಮಾಡ್ಲೇಬೇಕಾಗುತ್ತೆ, ತೊಂದರೆ ಇಲ್ಲ. ಆಮೇಲೆ ಎಸ್ಪೆಷಲಿ ಈ ಕೋಳಿ ಗೊಬ್ಬರದಲ್ಲಿ ನಮಗೆ ಹೆವಿ ಮೆಟಲ್ಸ್ ಕಾಣಿಸ್ತಾ ಇದೆ, ಸಿಟಿ ಕಾಂಪೋಸ್ಟ್ ಕೋಳಿ ಗೊಬ್ಬರದಲ್ಲಿ. ನೀವು ಯಾರಾದರೂ ಅದನ್ನು ಪ್ರೊಡಕ್ಷನ್ ಅಲ್ಲಿ ಯೂಸ್ ಮಾಡಿದ್ರೆ you should be very careful. ನೀವು ಗೊಬ್ಬರನೂ ಟೆಸ್ಟ್ ಮಾಡಿಸಿ, ಹೆವಿ ಮೆಟಲ್ ಇಲ್ಲ ಅಂತದ್ದು, ಲೆಡ್ಡು, ಕ್ಯಾಡ್ಮಿಯಮ್ಮು, ನಿಕ್ಕೆಲ್ ಇವೆಲ್ಲ ಬರ್ತಾವಲ್ಲ, 4-5 ಬರ್ತವೆ, ಅವು ಇಲ್ಲ ಅನ್ನೋದು ಖಾತ್ರಿ ಮಾಡ್ಕೊಂಡು ಮಾಡ್ಬೇಕು. ಅದು ನಿಮ್ಮ ಎಕ್ಸ್ಪೋರ್ಟ್ ಅಲ್ಲಿ ಮೇಜರ್ ಕೊಕ್ಕೆ, ಅದು ಕ್ವಶನ್ ಮಾರ್ಕ್ ಅದು. ಆಮೇಲೆ ಪೀಡನಾಶಕಗಳ ಸುರಕ್ಷತಾ ಅವಧಿಯನ್ನು ತಪ್ಪದೇ ಪಾಲಿಸುವುದು. ಅಂದ್ರೆ ಒಂದು PHI ಅಂತ ಒಂದು ಕೊಟ್ಟಿರ್ತಾರೆ ಅವ್ರು, ರಿಜಿಸ್ಟರ್ಡ್ ಆಗಿದ್ರೆ. ನಾವೆಲ್ಲ ಈಗ ನೀವು ಅರ್ಶಿನಕ್ಕೂ ಶುಂಠಿಗೂ ನೋಡಿದ್ರೆ ಎರಡೆರಡು ಮಾಲಿಕ್ಯೂಲು ರಿಜಿಸ್ಟರ್ ಆಗಿಲ್ಲ ಇನ್ನೂ. ಭತ್ತಕ್ಕಾಗಿದ್ದಾವೆ, ಮೆಕ್ಕೆಜೋಳಕ್ಕಾಗಿದ್ದಾವೆ, ಹತ್ತಿಗಾಗಿದ್ದಾವೆ. ಏರಿಯಾ ಸಿಕ್ಕಾಪಟ್ಟೆ 50 ಲಕ್ಷ 1 ಕೋಟಿ ಹೆಕ್ಟೇರ್ ಅಷ್ಟೆಲ್ಲ ಇರುತ್ತಲ್ಲ. ಸೊ ಇವೆಲ್ಲ ಕಡಿಮೆ, ಇವು ರಿಜಿಸ್ಟ್ರೇಷನ್ ಆಗಿರಲ್ಲ, ಹೇಳ್ತಾ ಇರ್ತೀವಿ ನಾವು. ಅದಕ್ಕೆ ನಾನು ಹೇಳಿದ್ದು ಗ್ರೀನ್ ಲೇಬಲ್ ಮಾಡಿ. ಸೊ ವೆಯ್ಟಿಂಗ್ ಪೀರಿಯಡ್ ಕಡಿಮೆ ಇರುತ್ತೆ, ಸೇಫ್ ಇರುತ್ತೆ. ನೀವು ಹಾರ್ವೆಸ್ಟ್ ಮಾಡೋ ಅಷ್ಟೊತ್ತಿಗೆ ಅದ್ರ ಶೇಷ ಏನೂ ಇರಲ್ಲ. ರಿಜಿಸ್ಟರ್ಡ್ ಪ್ರಾಡಕ್ಟ್ ಅಷ್ಟೇ ಯೂಸ್ ಮಾಡಬೇಕು ರೂಲ್ಸ್ ಪ್ರಕಾರ. ಬಟ್ ಆಗಲ್ಲ, ಹಂಗೆ ವ್ಯವಸಾಯನೇ ಮಾಡೋಕ್ಕಾಗಲ್ಲ ನಾವು.
ಈಗ ನೀವು ಕ್ಲೋರಾಂಟ್ರಿನಿಪ್ರೋಲ್ ಕೊರಾಜನ್ ರೆಕಮೆಂಡೇಶನ್ ಇಲ್ಲ ಅರ್ಶನಕ್ಕೆ, ಹುಳ ಜಾಸ್ತಿ ಆದ್ರೆ ಒಡೆಯ ಕೇಳಿರ್ತೀವಿ ನಾವು. ಮೆಟ್ಲಾಕ್ಸಿಲ್ ಇದೆ, ಮ್ಯಾಂಕೋಸೆಬ್ ಇದೆ, ಅವೆಲ್ಲ ಹಳೆ ಕಾಲದಿಂದನೂ ಇದಾವೆ. ಸೊ ಹೊಸ ಮಾಲಿಕ್ಯೂಲ್ಸ್ ಯಾವುದು ಸಿಗೋದಿಲ್ಲ ನಿಮ್ಗೆ. ನೋಡಿ, ಇವೇನೆ ಟ್ರಯಾಂಗಲ್ಗಳು ಹೇಳಿದ್ನಲ್ಲ ನಾನು. ಇನ್ನೊಂದು ರೆಡ್ ಅಲ್ಲಿ ಮೆನ್ಷನ್ನೇ ಮಾಡಿಲ್ಲ ನಾನು. ರೆಡ್ ಒಂದಿದೆ, ಯಾರು ಯೂಸ್ ಮಾಡಬೇಡಿ, ಹಳದಿದೆ ಯೂಸ್ ಮಾಡಬೇಡಿ. ಗ್ರೀನ್ ಯಾವ್ಯಾವ ಇದಾವೆ ಅಂತ ಸುಮ್ಮನೆ ಕೊಟ್ಟಿದ್ದೀನಿ ನೋಡಿ. ಮ್ಯಾಂಕೋಸೆಬ್ ಗ್ರೀನ್ ಇದೆ, ಕ್ಲೋರೋಥ್ಯಾಲೋನಿಲ್ ಕವಚ್ ಅಂತ ಬರುತ್ತೆ ನೋಡಿ, ಅದು ಗ್ರೀನ್ ಇದೆ, ಜೈನೆಬ್ ಗ್ರೀನ್ ಇದೆ. ಸ್ಟೆಪ್ಟ್ರೋಸೈಕ್ಲಿನ್ ಯೂಸ್ ಮಾಡಂಗಿಲ್ಲ ಆಕ್ಚುಲಿ, ಇನ್ನೂ ಕಾನೂನು ಆಗಿಲ್ಲ, ಡ್ರಾಫ್ಟ್ ಇದ್ರಲ್ಲಿ ಬಂದಿದೆ ಯೂಸ್ ಮಾಡಬಾರ್ದು ಆಂಟಿಬಯೋಟಿಕ್ಸ್ ಇನ್ ಅಗ್ರಿಕಲ್ಚರ್ ಅಂತ. ಇನ್ಮೇಲೆ ನಾವು ಯೂಸ್ ಮಾಡಬಾರ್ದು ಅದನ್ನ. ಅಜಾಡಿರೆಕ್ಟಿನ್ ಅಂದ್ರೆ ಬೇವಿನ ಆಧಾರಿತದ್ದು ಮಾಡಬಹುದು, ಗ್ರೀನ್ ಇದೆ. ಕ್ಲೋರಾಂಟ್ರಿನಿಪ್ರೋಲ್ ಅದೇ ನಿಮ್ ಕೊರಾಜನ್ ಅಂತ ಏನ್ ಹೇಳಿದ್ನಲ್ಲ ಅದು ಗ್ರೀನ್ ಇದೆ. ರೆನಾಕ್ಸಿಫಿರ್ 0.4, ನೀವು ಇದಾಗ್ತಿರಲ್ಲ ಮೊದಲೆಲ್ಲ 4,8 ಕಾರ್ಬೋಫ್ಯೂರಾನ್ ಫ್ಯೂರೋಡಾನ್ ಹಾಕ್ತಾ ಇದ್ರಲ್ಲ, ಅದು ಹಾಕ್ಬೇಡಿ. ಇಲ್ಲ ಕಾರ್ಟಾಪ್ ಹೈಡ್ರೋಕ್ಲೋರೈಡ್ ಹಾಕಿ ಶೂಟ್ ಬೋರರ್ಗೆ, ಇಲ್ಲಾಂದ್ರೆ ಇದು ರೆನಾಕ್ಸಿಫರ್ 0.4% GR ಹಾಕಿ, ಇವು ಗ್ರೀನ್ ಇದೆ. ಮತ್ತೆ ಹರ್ಬಿಸೈಡ್ ಅಲ್ಲಿ ಆಕ್ಸಿಫ್ಲೋರ್ಫಿನ್ ಗ್ರೀನ್ ಇದೆ, ಆಕ್ಸಿಗೋಲ್ಡ್ ಗ್ರೀನ್ ಇದೆ, ಮತ್ತೆ ಏಜಿಲ್ ಗ್ರೀನ್ ಇದೆ, ಹುಲ್ಲಿನ ಜಾತಿ ಕಳೆನಾಶಕ ಹುಲ್ಲಿಗೆ. ಸೊ ಇಂಥವನ್ನೆಲ್ಲ ಮಾಡ್ಬೋದು. ಇನ್ನು ಲಿಸ್ಟ್ ರೆಡಿ ಮಾಡ್ಬೋದು, ಇದು ಅಪ್ಡೇಟ್ ಮಾಡ್ಬೋದು. ಇದೆಲ್ಲ ಇಲ್ಲಿ ನಾನು ಇಲ್ಲಿಗೆ ನಿಲ್ಲಿಸ್ತೀನಿ. ಸೊ ಮತ್ತೆ ನಾವು ಮುಂದೆ ಮಾತಾಡೋಣ, ಅಲ್ಲಿ ಫೀಲ್ಡ್ ಅಲ್ಲಿ ಸ್ವಲ್ಪ ಚರ್ಚೆ ಮಾಡೋಣ.